ಹಾಯ್, ನಮಸ್ತೆ. Welcome back to US women's fashion. ನಾನು ಉಷಾ. ನಾನಿವತ್ತು ನಿಮಗೆ 3 ಪೀಸ್ ಕಾಟನ್ ಡ್ರೆಸ್ಸನ್ನು ತೋರಿಸ್ತೀನಿ. ನಾನು ವೇರ್ ಮಾಡಿರೋವಂಥ ಡ್ರೆಸ್ಸು ನಿಮಗೆಲ್ಲ ಗೊತ್ತಾಗ್ತಾ ಇದೆ. ಇದು ಪ್ಯೂರ್ ಕಾಟನ್ ಬರುತ್ತೆ, ಆಯಿತಾ? ನೆಕ್ಸ್ಟು ಸಮ್ಮರ್ಗೆ, ನೆಕ್ಸ್ಟ್ ಅಲ್ಲ, ಆಲ್ರೆಡಿ ಸಮ್ಮರ್ ಇದೆ. ಸೊ ಇದಂತೂ ತುಂಬಾ ಒಳ್ಳೆ ಡ್ರೆಸ್ ಅಂತ ಹೇಳ್ಬೋದು. ಕಾಟನ್ ಡ್ರೆಸ್ ಇದು. ನೋಡಿ ಪ್ಯಾಟ್ರನ್ ನೋಡಿ, ನೆಕ್ ಪ್ಯಾಟ್ರನ್ನು ಈ ಥರ ಡಿಸೈನ್ ಬಂದು ನಿಮಗೆ ಲೇಸ್ ವರ್ಕ್ ಬರುತ್ತೆ. ಹಾಗೆ ಸ್ಲೀವ್ಗೂ ಕೂಡ ಈ ಥರ ಬರುತ್ತೆ, 3/4 ಸ್ಲೀವ್ ಬರುತ್ತೆ. ನಾನು ವೇರ್ ಮಾಡಿರೋ ಅಂಥ ಸೈಜು ಎಲ್ ಸೈಜು. ನನಗೆ ಸ್ವಲ್ಪ ಲೂಸ್ ಇದೆ, ಯಾಕಂದರೆ ಕಾಟನ್ ಇರೋದ್ರಿಂದ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ನನ್ನ ಸೈಜ್ ಬಂದು ಎಮ್ಮು, ನಾನು ಒಂದು ಸೈಜ್ ದೊಡ್ಡ ತೊಗೊಂಡಿದ್ದೀನಿ. ನೀವು ಕೂಡ ನಿಮ್ದು ಏನು ಸೈಜ್ ಇದೆಯೋ ಅದಕ್ಕಿಂತ ಒಂದು ಸೈಜ್ ದೊಡ್ಡದು ತೊಗೊಳ್ಳಿ, ಆಯಿತಾ? ದುಪ್ಪಟ್ಟ ಕೂಡ ನಿಮಗೆ ಕಾಟನ್ ದುಪ್ಪಟ್ಟನೇ ಬರುತ್ತೆ. ಓಕೆ ನೋಡಿ, ಕಾಟನ್ ದುಪ್ಪಟ್ಟ ತುಂಬ ದೊಡ್ಡ ದುಪ್ಪಟ್ಟ ಬರುತ್ತೆ, 2.5 ಮೀಟರ್ ದುಪ್ಪಟ್ಟ ಬರುತ್ತೆ. ಟಾಪ್ ಈ ಥರ ಬಂದು ನಿಮಗೆ ಪ್ಯಾಂಟ್ ಕೂಡ ಈ ಥರ ಸಿಗರ್ ಪ್ಯಾಂಟ್ ಬರುತ್ತೆ. ಇದು ಪ್ಯಾಂಟಲ್ಲೂ ಕೂಡ ನಿಮಗೆ ವರ್ಕ್ ಬಂದಿದೆ. ನಾನು ಬೇರೆ ಡ್ರೆಸ್ಸಲ್ಲಿ ತೋರಿಸ್ತೀನಿ. ನಿಮಗೆ ಎಲ್ ಸೈಜ್ ಅಂತಂದರೆ ಇಷ್ಟು ಫಿಟ್ಟಲ್ಲಿ ಬರುತ್ತೆ. ಓಕೆ, ಕಾಟನ್ ಅಂತ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಸೈಜು ದೊಡ್ಡದು ತಗೊಳ್ಳಿ. ನಾನು ಇದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಇದ್ರ ಪ್ರೈಸ್ ಬಂದು 830 ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, 3 ಪೀಸ್ ಸೆಟ್ಟು 830 free shipping. ಯಾರಿಗೆಲ್ಲ ಇಷ್ಟ ಆಗುತ್ತೋ ಬೇಗ ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿಕೊಡಿ, ಯಾಕಂದರೆ ಇದರಲ್ಲೆಲ್ಲ ಲಿಮಿಟೆಡ್ ಸ್ಟಾಕ್ಸ್ ಇದೆ. ಇದು ಸೈಜಸ್ ಬಂದು M to XXL available ಇದೆ. ಓಕೆ, ನಾನು ವೇರ್ ಮಾಡಿರೋದ್ರಲ್ಲೇ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮತ್ತೆ ಇದ್ರದ್ದು ಲೆಂತ್ ಎಷ್ಟು ಬರುತ್ತೆ ಅಂತೆಲ್ಲ ಕೇಳ್ಬಿಡಿ. ನಾರ್ಮಲ್ ಏನಂತಂದರೆ ಇದು 40-42 ಅಂತೂ ಬರುತ್ತೆ. ಇದು 42-44 ಬರಬಹುದು, ಬಟ್ ಕಾಟನ್ ಆಗಿರೋದ್ರಿಂದ ನಿಮಗೆ ಮಾಮೂಲಿನೇ ಇರುತ್ತೆ. ನೋಡಿ, ಇದು ಟಾಪ್, ನಾನು ವೇರ್ ಮಾಡಿರುವಂಥ ಸೇಮ್ ಟಾಪು. ಇದು ಬಂದು XL size. Okay, same dupatta, ಹಾಗೆ ಪ್ಯಾಂಟ್. ಪ್ಯಾಂಟಲ್ಲಿ ನಿಮಗೆ ಏನು ವರ್ಕ್ ಬಂದಿದೆ ಅಂತ ನೋಡಿ ತೋರಿಸ್ತೀನಿ. ಪ್ಯಾಂಟಲ್ಲೂ ಕೂಡ ನಿಮಗೆ ಟಾಪು ಮತ್ತು ಸ್ಲೀವ್ಗೆ ಏನು ಪ್ಯಾಟರ್ನ್ ಕೊಟ್ಟಿದ್ದಾರೋ, ನೆಕ್ಗೆ ಮತ್ತು ಸ್ಲೀವ್ ಕೊಟ್ಟಿದ್ದಾರಲ್ಲ, ಆ ಥರ ಲೇಸ್ ಪ್ಯಾಟರ್ನಲ್ಲಿ ಕೆಳಗಡೆ ಪ್ಯಾಚ್ ವರ್ಕ್ ಬಂದಿದೆ. ಓಕೆ, ನಿಮಗೆ ಪ್ಯಾಂಟ್ ಲೆಂತು ಕಾಟನ್ ಅಂತಂದ್ರೂ ಎಲ್ ಸೈಜ್ ಏನು ಬರುತ್ತೋ ಆ ಸೈಜ್ ಬಂದೇ ಇರುತ್ತೆ. ಮತ್ತೆ ಯಾರು ಕೇಳ್ಬಿಡಿ. ಸೊ ಅದರಲ್ಲೇ ಬೇರೆ ಇನ್ನೊಂದು ಕಲರ್ ನೋಡಿ, ಗ್ರೀನ್. ಇದು ಸೈಜ್ ಬಂದು ಎಲ್. ನಿಮಗೆ ಇದು ಸ್ಲೀವ್ ಪ್ಯಾಟರ್ನು ಅಂದರೆ ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ, ಎಲ್ಲವೂ ಸೇಮೇ ಇರಲ್ಲ. ನೋಡಿ, ಇದು ಸ್ಮಾಲ್ ಸಿಂಪಲ್ ಡಿಸೈನ್ ಇದೆ ಯೋಕ್ ಪಾರ್ಟು. ಹಾಗೆ ಸ್ಲೀವ್ ಬಂದು ಈ ಥರ ಡಿಸೈನ್ ಇದೆ. ನಿಮಗೆ ಇನ್ನು ಪ್ಯಾಂಟ್ ಈ ಥರ ಬರುತ್ತೆ. ಅದು ಕೂಡ ಪ್ಯಾಂಟು ಬಾಟಮಲ್ಲಿ ಏನು ವರ್ಕ್ ಇಲ್ಲ, ನಾರ್ಮಲ್ ಪ್ಯಾಂಟ್ ಇದೆ, ಆಯಿತಾ? ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ಈ ಥರ ಪ್ಯಾಂಟ್ ಬರುತ್ತೆ, ಇದಕ್ಕೆ ಈ ಥರ ದುಪ್ಪಟ್ಟ ಬರುತ್ತೆ.
ಶಿಬೋರಿ ವರ್ಕ್ ಬಂದಿದೆ ದುಪ್ಪಟ್ಟಾಗೆ. ಅದರಲ್ಲಿ ಇನ್ನೊಂದು ಪ್ರಿಂಟ್ ಬಂದು ಪಿಂಕ್. ಇವಾಗ ನಾನು ಏನು ವೇರ್ ಮಾಡಿದ್ದೀನಿ ಅದರಲ್ಲೇ ಬೇರೆ ಪ್ರಿಂಟ್ ಇದು. ಹಾಗೆ ಕಲರ್ ಕೂಡ ಚೇಂಜು, ಪ್ಯಾಟ್ರನ್ ಸೇಮ್ ಇದೆ. ಓಕೆ, ಟಾಪು, ಪ್ಯಾಂಟು, ಇದು ಬಿಟ್ಟರೆ ದುಪ್ಪಟ್ಟ. ಆಯಿತಾ? ಇದ್ರ ಪ್ರೈಸ್ ಹೇಳಿದೆ ಅಲ್ವಾ ನಾನು ಅವಾಗಲೇ, 830 ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದೊಂದು, ಇನ್ನೊಂದು ತುಂಬ ಬ್ಯೂಟಿಫುಲ್ ಕಲರ್. ಇದು ದುಪ್ಪಟ್ಟ, ಇದು ಪ್ಯಾಂಟ್. ತುಂಬಾ ಸಾಫ್ಟ್ ಇದೆ ಮೆಟೀರಿಯಲ್ ಅಂತೂ. ಕಾಟನ್ ಅಂತಂದರೆ ಹೇಳೋದಕ್ಕೆ ಒಂದು ಖುಷಿ ಆಗುತ್ತೆ, ಹಾಕೊಂಡ್ರಂತೂ ಅದು ಫೀಲಿಂಗೇ ಬೇರೆ. ಸಮ್ಮರ್ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಆದಷ್ಟು ಕಾಟನ್ನೇ ವೇರ್ ಮಾಡಿ. ಇಲ್ಲಿ ನೋಡಿ, ಇದು ಕೂಡ ನಿಮಗೆ ಯೋಕ್ ಪಾರ್ಟು ಇದು ಈ ಥರ ಡಿಸೈನ್ ಬಂದಿದೆ. ಸ್ಲೀವ್ ಬಂದು ಮಿರರ್ ವರ್ಕ್ ಏನೋ ಬಂದಿದೆ ನೋಡಿ, mirror with thread lace work ಬಂದಿದೆ ಡಿಸೈನು. ಹಾಗೆ ನಿಮಗೆ ಸ್ಲೀವ್ ಕೂಡ ಈ ಥರ ಲೇಸ್ ಡಿಸೈನ್ ಇದೆ. ಬಾಟಮಲ್ಲೂ ಕೂಡ ಇದು ಡಿಸೈನ್ ಲೇಸ್ ವರ್ಕ್ ಬಂದಿದೆ. ಹಾಗೆ ಇದ್ರದ್ದು ಪ್ಯಾಂಟ್ ನಿಮಗೆ ಎಲ್ಲೋ, ದುಪ್ಪಟ್ಟ. ಹಾಗೆ ನಿಮಗೆ ಇನ್ನೊಂದು ಪಿಂಕ್ ಕಲರು, ಇದು ಬಂದು ಸ್ವಲ್ಪ ಸೀಕ್ವೆನ್ಸ್ ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ ಯೋಕ್ ಪಾರ್ಟು. ಹಾಗೆ ಸ್ಲೀವ್ಗೂ ಕೂಡ ವರ್ಕ್ ಬಂದಿದೆ. ಇದೆಲ್ಲವೂ ಕಾಟನ್ನೇ. ಇದಕ್ಕೆ ನಿಮಗೆ ಪ್ಲೈನ್ ಪ್ಯಾಂಟ್ ಬರುತ್ತೆ. ಪ್ಯಾಂಟ್ ಬಂದು ಪ್ಲೈನ್ ಇದೆ. ಮತ್ತು ಇದು ಕಾಟನ್ ದುಪ್ಪಟ್ಟ. ಸೇಮ್ ನಾನು ವೇರ್ ಮಾಡಿರೋದೇ ಅಲ್ವಾ ಅಂತ ನಾನು ಹಾಗೆ ಓಪನ್ ಮಾಡ್ತಾ ಇಲ್ಲ. ದುಪ್ಪಟ್ಟ ಸೇಮ್ ಬರುತ್ತೆ. ನಿಮಗೆ ಇದರಲ್ಲೆಲ್ಲವೂ M to XXL available ಇದೆ. ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬುಕ್ ಮಾಡಿಕೊಂಡು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಮತ್ತು ನಾನು 3 ಪೀಸ್ ಸೈಡ್ ಓಪನ್ ಬರುತ್ತಲ್ವ, 3 ಪೀಸ್ ಸೈಡ್ ಓಪನಲ್ಲಿ ಆಲಿಯಾ ಕಟ್ ಆ ಒಂದು ವಿಡಿಯೋ ಜೊತೆ ಬರ್ತೀನಿ. Thank you.